ಎಲ್ರಿಗೂ ನಮಸ್ಕಾರ. ಇಂದು ಸಂಭ್ರಮ ಶನಿವಾರದ ಪ್ರಯುಕ್ತ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜ ಪಾಂಡವಪುರ ಇವರು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಮೊದಲಿಗೆ ಜಗದೀಶ್ ಇಂಜಿನಿಯರ್ ಇವರು ಧ್ಯಾನ, ಆರೋಗ್ಯ ಹಾಗೂ ಶಿಕ್ಷಣ ಈ ವಿಷಯದವಾಗಿ ಉಪನ್ಯಾಸ ನೀಡಲಿದ್ದಾರೆ ಹಾಗೂ ವಿಡಿಯೋ ಮುಖಾಂತರ ನಿಮಗೆ ಅದ್ರ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ಳಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಂತಹ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಶ್ರೀಯುತ ರಾಮಚಂದ್ರರವರು ಫಾರ್ಮರ್ ಹಾಸನ್ ಇವರು ಕೂಡ ಈ ಕಾರ್ಯಕ್ರಮದ ರೂವಾರಿಯಾಗಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಇಂದ್ರಜಿತ್ ರವರು ಆರೋಗ್ಯ ಇಲಾಖೆಯಿಂದ ಆಗಮಿಸಿದ್ದಾರೆ, CR Patna, Channarayapatna, ಇವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಸ್ವಯಂ ಸೇವಕ ತಮ್ಮನ್ನ ತಾವು ತೊಡಗಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಉಳಿದಂತಹ ಅವರ ಸಿಬ್ಬಂದಿ ವರ್ಗದವರು ಕೂಡ ಹೃತ್ಪೂರ್ವಕವಾದಂತಹ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ. ಶ್ರೀಮತಿ ನಿರ್ಮಲರವರು ಪಾಂಡವಪುರನೇ, ಅವರು ಕೂಡ ತಮ್ಮನ್ನು ತಾವು ತೊಡಗಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ. ಲತಾ ಹಾಗೂ ಜಯಲಕ್ಷ್ಮಿ ಇವರು ಮೈಸೂರಿಂದ ಬಂದಿದ್ದಾರೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿನ ಉಪನ್ಯಾಸಕರು, ಪ್ರಾಚಾರ್ಯರು ಹಾಗೂ ನಮ್ಮ ಪ್ರೌಢಶಾಲಾ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಹಾಗೂ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮವನ್ನು ಆಗಮಿಸಿದ್ದಾರೆ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಂಡು ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ.
ಆವಾಗ ಹಾರ್ಡನ್ ಆಗ್ತದೆ. ಗಟ್ಟಿ ಆದ ತಕ್ಷಣ ಉಸಿರಾಟ ಮಾಡೋಕೆ ಕಷ್ಟ ಆಗುತ್ತೆ, ಆಯಾಸ ಆಗುತ್ತೆ, ಕಫ್ ಕೆಮ್ಮು ಬರ್ತದೆ. ಆನಂತರ ಅಸ್ತಮ ಅಂತ ಹೇಳ್ತಾರೆ, ಅದು ದೊಡ್ಡದಾಗಿ ಬರ್ತದೆ. ಆನಂತರ ಕ್ಯಾನ್ಸರ್ ಆಗುತ್ತೆ. ನೋಡಿ, ಇದು ತೋರಿಸಿರಲ್ಲ ಹೆಲ್ದಿ ಏರ್ ಪೈಪ್, ಶ್ವಾಸನಾಳ ಅಂತಾರೆ ಅದು ಕನ್ನಡದಲ್ಲಿ. ಆ ಒಂದು ಗಾಳಿ ತಗೊಳ್ಳುವಂಥ ಜಾಗ ಎಷ್ಟು ಸ್ವಚ್ಛವಾಗಿತ್ತು, ಭಗವಂತ ಕೊಟ್ಟಂಥ ಈ ಶರೀರ ಆರೋಗ್ಯವಾಗಿದ್ದನ್ನು ಹೇಗೆ ಕಳ್ಕೊಂಡು ನೋಡಿ. ಈ ರೀತಿ ಒಳಗಡೆ ಬ್ಲಾಕ್ ಆಗ್ತದೆ. ಬ್ಲಾಕೇಜಸ್ ಈ ಸ್ಟಾರ್ಟ್ ಆದಾಗ ನಿಮಗೆ ಉಸಿರಾಟ ಕಷ್ಟ ಆಗ್ತದೆ, ಆಯಾಸ ಆಗ್ತದೆ ಮನುಷ್ಯನಿಗೆ. ಅವಾಗ ನಿಮಗೆ smoking is injurious to health ಅಂತ ಬರೆದಿದ್ರು ನಾವೇನಾದ್ರು ಸ್ಮೋಕ್ ಮಾಡ್ತೀವಿ ಅಂದರೆ ನಾವು ಎಜುಕೇಷನ್ ತೊಗೊಂಡು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಏನೂ ಉಪಯೋಗ ಇಲ್ಲ. ಎಜುಕೇಟೆಡ್ ಫೂಲ್ ಅಂತ ಹೇಳ್ಬೋದು ಅವ್ರಿಗೆ ಅಷ್ಟೇ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ. ಯಾಕೆಂದರೆ ನಮ್ಗೆ ಗೊತ್ತಿದ್ದು ತಪ್ಪು ಮಾಡೋರಿಗೆ ಏನಂತ ಹೇಳ್ಬೋದು, ಮೂರ್ಖರು ಅಂತಲೇ ಹೇಳ್ಬೇಕಾಗುತ್ತೆ. ಮೂರ್ಖರವರು, ಅವ್ರು ತಪ್ಪಿತಸ್ಥರಲ್ಲ, ಮೂರ್ಖರವರು, ತಮ್ಮನ್ನು ತಾವೇ ಮೋಸ ಮಾಡ್ಕೊಳ್ಳೋರು. ಹೀಗಾಗಿ ನಾವು ಇದನ್ನ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಯಾವುದೇ ನಮಗೆ ಸಹಾಯ ಮಾಡೋದಿಲ್ಲ. 2.5 ಇಂಚಿನ ಸಿಗರೇಟು 6 ಅಡಿ ಮನುಷ್ಯನ ದಾಸನ ಮಾಡ್ಕೊಳ್ತದೆ ಅಂದರೆ.
ನಿನ್ನ ಆತ್ಮ ಎಂದು ಹೇಳುತ್ತೇವೆ.
ನಾನು ಆತ್ಮನು ಆಕಾರದಲ್ಲಿ ಅತಿ ಸೂಕ್ಷ್ಮವಾಗಿದ್ದೇನೆ. ನಾನು ಆತ್ಮ ಅವಿಭಾಜ್ಯನಾಗಿದ್ದೇನೆ. ಯಾವುದೇ ಶಸ್ತ್ರವು ನನ್ನನ್ನು ಕತ್ತರಿಸಲಾರದು, ಅಗ್ನಿಯು ನನ್ನನ್ನು ಸುಡಲಾರದು, ಗಾಳಿಯು ನನ್ನನ್ನು ಹಾರಿಸಲಾರದು ಮತ್ತು ನೀರು ನನ್ನನ್ನು ತೊಯಿಸಲಾರದು. ಯಾವುದೇ ಭೌತಿಕ ಪದಾರ್ಥವೂ ನಾನು ಆತ್ಮನ ಚಲನೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ನಾನು ಆತ್ಮನು ಅವಿನಾಶಿಯಾಗಿದ್ದೇನೆ. ನನ್ನ ಅಸ್ತಿತ್ವವು ಶಾಶ್ವತ. ಎಲ್ಲ ಇಂದ್ರಿಯಗಳನ್ನು ಮೆದುಳಿನ ಮೂಲಕ ನಿಯಂತ್ರಿಸುತ್ತೇನೆ. ನಾನು ಪ್ರಕಾಶಪುಂಜದಲ್ಲಿಯೇ ಅಗಣಿತ ಪ್ರಕ್ರಿಯೆಗಳು ನಡೆಯುತ್ತವೆ. ನಕಾರಾತ್ಮಕ ವಿಚಾರಗಳು ಹೆಚ್ಚಾಗಿ ಅಸ್ಥಿರವಾಗಿರುತ್ತವೆ, ಅಸ್ತವ್ಯಸ್ತವಾಗಿರುತ್ತವೆ ಮತ್ತು ತೀವ್ರವಾಗಿರುತ್ತವೆ.
ನೋಡಿ ಕೇಳು ಮೊಬೈಲ್ನಾಗ
ಇವುಗಳಿಂದ ನಕಾರಾತ್ಮಕ ಅನುಭವಗಳು ಮತ್ತು ಭಾವನೆಗಳಿಗೆ ಪ್ರೋತ್ಸಾಹ ಸಿಗುತ್ತದೆ.
ಮೊಬೈಲ್ ಕ್ಲಾಸ್ ಬಿಡ್ತಾರ ಕೇಳಿದ್ಯಾ? ಇನ್ನೊಂದ್ಸಲ ಹಾಕಿ ಮತ್ತೆ ಹಾಕಿ ಡೇಟಾ ಇರುತ್ತಲ್ಲ ಇಂಟರ್ನೆಟ್, ಮತ್ತೊಂದ್ಸಲ ಹಾಕಿ
ಉದಾಹರಣೆಗೆ ಚಿಂತೆ, ಅನುಮಾನ, ಅಸುರಕ್ಷತೆ ಮತ್ತು ಭಯ.
ಮತ್ತೆ
ಅಥವಾ ಅವುಗಳನ್ನು ಬಹಳ ಆಳವಾಗಿ ಬೇರೂರಿಸಿಕೊಂಡಿದ್ದಾನೆಯೋ ಅಂತಹ ವ್ಯಕ್ತಿಯು ತನಗಷ್ಟೇ ಹಾನಿಯನ್ನು ಉಂಟು ಮಾಡಿಕೊಳ್ಳದೆ ಸಮಾಜ ಮತ್ತು ವಿಶ್ವದಲ್ಲಿ ನಕಾರಾತ್ಮಕ ಅನುಭವಗಳು ಮತ್ತು ಭಾವನೆಗಳನ್ನು ಹರಡಲು ಮಾಧ್ಯಮ.
ಹಾಗೆ ಅರ್ಥ ಆಯ್ತು? ಮಾಡಿದ್ದು ಕುಡಿಬೇಡೋ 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 ಅಂತ ಇವ್ರು ಹೇಳ್ಕೊಂತ ಇರ್ತಾರ ನಮ್ಮ ಸಾಯೋರ್ಗು. ಕುಡಿತೇನಾ, ಕುಡಿದು ಬಿಟ್ಟು ಸಾಯ್ಲಿ ಬಿಡು ಅಂತ ಬಿಟ್ಬಿಡ್ತಾರೆ, ಚರಂಡಿ ಬಿದ್ದಿರ್ತಾರೆ. ನಮ್ಮ ದೇಶ ಎಷ್ಟೊಂದು ಸರಿ ಹಳ್ಳಿ ಕಡೆಯಲ್ಲಿ ನಾವು ನೋಡ್ತಿರ್ತೀವಿ. ಇದನ್ನ ಮಾಡ್ಬೇಡ ಅದ್ ಮಾಡ್ಬೇಡ ಹೇಳಕ್ ಎಷ್ಟು ದಿವಸ ಇರ್ತಾರೆ ನಮ್ಮ ಜೊತೆ, ಯಾರು ಇರೋದಿಲ್ಲ. ಬಿಸಿ ಊಟ ಎಷ್ಟು ದಿವಸ ಹಾಕ್ತಾರಪ್ಪ? SLC ಯಾರು ಇದ್ರಿ ಇದ್ರಿಗೆ? 8-9 SLCಗೆ ಅಷ್ಟೇ. ಆಮೇಲೆ ಮತ್ತೆ ಹೊರ ಹಾಕ್ಬಿಡ್ತಾರೆ ಕಾಂಪೌಂಡ್. ಬಿಸಿ ಊಟ ಹಾಕೊಂಡು ಕೂರ್ಸಲ್ಲ, ಇಲ್ಲಿ ಗೌರ್ಮೆಂಟ್ ಕೂರ್ಸಲ್ಲ, ನಮ್ಮನ್ನು ಯಾರು ಕೂರ್ಸಲ್ಲ. ಮತ್ತೆ ನೀವು ಮುಂದಿನ ದಾರಿ ಹುಡ್ಕೋಬೇಕು. ಹಾಗೆ ಆ ಸಪೋರ್ಟನ್ನು, ಆ ಸಹಾಯವನ್ನ ನಾವು ಕೃತಜ್ಞತಾ ಭಾವನೆಯಿಂದ ಸ್ವೀಕಾರ ಮಾಡಿ ನಮ್ಮ ಜೀವನವನ್ನ ಕಟ್ಕೋಬೇಕು. ನಾವೀಗ ನಮ್ಮ ಜೀವನ ಕಟ್ಟೋದ್ರ ಜೊತೆಗೆ ಸಮಾಜಕ್ಕೂ ಒಳ್ಳೇದಾಗ್ತದೆ, ದೇಶಕ್ಕೂ ಒಳ್ಳೇದಾಗ್ತದೆ. ನಮ್ಮ ದೇಶ ನಂಬರ್ 1 ಸೂಪರ್ ಪವರ್ ಆಗ್ತಾ ಇದೆ ಆಲ್ರೆಡಿ. ಆ ಕೆಲಸ ನಮ್ದೇನು ಕಿರುಬೇಳೆ ಸಹಾಯ ಮಾಡ್ಬೋದಂತ. ಅದಕ್ಕೆ ನಿಮಗೆ ಲಾಸ್ಟ್ಗೆ ಒಂದು ವಿಡಿಯೋ ಹಾಕಿದೆ. ಏನ್ ಅರ್ಥ ಆಯ್ತು ಅದರಿಂದ? ಆ ಹುಡುಗನ ವಿಡಿಯೋ ಹಾಕಿದೆ ಲಾಸ್ಟಿಗೆ. ಏನ್ ಮಾಡಿದ್ರು? ಯಾರೋ ಬರ್ತಾರೆ ಮಾಡ್ತಾರೆ ಅಂತ ಕಾಯ್ತಾ ಇರ್ಲಿಲ್ಲ. ಆ ಹುಡುಗ ನನ್ನ ಕೈಲಿ ಆಗಲ್ಲ ಅಂದ್ರು ತಡಕ್ ಹೋದ. ಅದ್ನ ಮರ ಬಿದ್ದಿತ್ತಲ್ವಾ, ಮಳೆ ಬಂದು ಎಲ್ರಿಗೂ ಏನ್ ಆಗ್ತಿತ್ತು? ದೊಡ್ಡವ್ರ ಕೈಲಿ ಆಗ್ತಿರ್ಲಿಲ್ಲ, ಈ ಹುಡುಗನ ಕೈಲಿ ಆಗ್ತಿತ್ತಾ? ಅವನಿಗೂ ಆಗ್ತಿರ್ಲಿಲ್ಲ. ಆದ್ರೆ ಏನ್ ಮಾಡ್ದವನು? ಪ್ರಯತ್ನ ಪಟ್ಟ. ಆ ಪ್ರಯತ್ನಕ್ಕೆ ಎಲ್ಲರೂ ಸಹಕಾರ ಕೊಟ್ರು. ಹಂಗೆ ನಾವು ಗುಂಪಲ್ ಗೋವಿಂದ ಆಗ್ಬಾರ್ದು, ನಾನೇ ಗೋವಿಂದ ಅಂತ ನಮ್ಮ ಪರಿಶ್ರಮ ನಡೆಸ್ಬೇಕು. ಇಂಡಿವಿಜುವಲ್ ಆಗಿ ಓಡ್ಬೇಕು. ನಾವು ರೇಸ್ ಓಡಕ್ ಬಿಡ್ತಾರೆ ಈಗ, ಹಿಂಗ್ ನೋಡ್ಕೊಂಡು ಓಡ್ತೀರಾ, ಹಿಂಗ್ ಓಡ್ತೀರಾ, ಗುರಿ ಎಲ್ಲಿದೆ ಮುಂದೆ ಓಡ್ತಿರ್ತೀರಾ ಅದಲ್ಲ. ಹಾಗೆ ನಾವು ಕೂಡ ನಮ್ಮ ನಮ್ಮ ಶ್ರಮದಲ್ಲಿ ನಾವು ತೊಡಗಬೇಕು, ನಮ್ಮ ಜೀವನ ಕಟ್ಕೋಬೇಕಾದ್ರೆ. ಆಗ ಎಲ್ಲ ಸಹಕಾರ ಬರ್ತದೆ. Simple example, SLC first rank ಹೊಡೆದ್ಬಿಟ್ಟೆ ಅನ್ಕೊಳ್ಳಿ, ಪಾಂಡವಪುರಕ್ಕೆ ಫೋನ್ ಬರ್ತದೆ CM ಇಂದ, ಕಂಗ್ರ್ಯಾಚುಲೇಷನ್ಸ್ ಸೂಪರ್ ಮಾಡಿದ ಮಗ ಅಂತ. ನಿಮಗೆ ಫೋನ್ ಅವ್ರು ಮಾಡ್ತಾರೆ, ನೀವೇನು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅವ್ರ ಅಪಾಯಿಂಟ್ಮೆಂಟ್ ತಗೋಬೇಕಾಗಿಲ್ಲ. ಅರ್ಥ ಆಯ್ತಾ ಹೇಳಿದ್ದು? ಗೌರ್ಮೆಂಟ್ ಜಾಬ್ ಸಿಗ್ತವೆ ಫಸ್ಟ್ ರ್ಯಾಂಕ್ ಅಂದ್ರೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಇದಾವೆ, ಗೊತ್ತಾ ನಿಮಗೆ?
ನೋಡಿ, ಇದು ತೋರಿಸಿರಲ್ಲ ಹೆಲ್ದಿ ಏರ್ ಪೈಪ್, ಶ್ವಾಸನಾಳ ಅಂತಾರೆ ಅದು ಕನ್ನಡದಲ್ಲಿ. ಆ ಒಂದು ಗಾಳಿ ತಗೊಳ್ಳುವಂಥ ಜಾಗ ಎಷ್ಟು ಸ್ವಚ್ಛವಾಗಿತ್ತು, ಭಗವಂತ ಕೊಟ್ಟಂಥ ಈ ಶರೀರ ಆರೋಗ್ಯವಾಗಿದ್ದನ್ನು ಹೇಗೆ ಕಳ್ಕೊಂಡು ನೋಡಿ. ಈ ರೀತಿ ಒಳಗಡೆ ಬ್ಲಾಕ್ ಆಗ್ತದೆ. ಬ್ಲಾಕೇಜಸ್ ಈ ಸ್ಟಾರ್ಟ್ ಆದಾಗ ನಿಮಗೆ ಉಸಿರಾಟಕ್ಕೆ ಕಷ್ಟ ಆಗ್ತದೆ, ಆಯಾಸ ಆಗ್ತದೆ ಮನುಷ್ಯನಿಗೆ. ಅವಾಗ ನಿಮಗೆ oxygen is injurious to health ಅಂತ ಬರೆದಿದ್ರು ನಾವೇನಾದ್ರು ಸ್ಮೋಕ್ ಮಾಡ್ತೀವಿ ಅಂದರೆ ನಾವು ಎಜುಕೇಷನ್ ತೊಗೊಂಡು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಏನೂ ಉಪಯೋಗ ಇಲ್ಲ. ಎಜುಕೇಟೆಡ್ ಫೂಲ್ ಅಂತ ಹೇಳ್ಬೋದು ಅವ್ರಿಗೆ ಅಷ್ಟೇ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ. ಯಾಕೆಂದರೆ ನಮ್ಗೆ ಗೊತ್ತಿದ್ದು ತಪ್ಪು ಮಾಡೋರಿಗೆ ಏನಂತ ಹೇಳ್ಬೋದು, ಮೂರ್ಖರು ಅಂತಲೇ ಹೇಳ್ಬೇಕಾಗುತ್ತೆ. ಮೂರ್ಖರವರು ಅವ್ರು ತಪ್ಪಿತಸ್ಥರಲ್ಲ, ಮೂರ್ಖರವರು, ತಮ್ಮನ್ನು ತಾವೇ ಮೋಸ ಮಾಡ್ಕೊಳ್ಳೋರು. ಹೀಗಾಗಿ ನಾವು ಇದನ್ನ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಯಾವುದೇ ನಮಗೆ ಸಹಾಯ ಮಾಡೋದಿಲ್ಲ. 2.5 ಇಂಚಿನ ಸಿಗರೇಟು 6 ಅಡಿ ಮನುಷ್ಯನ ದಾಸನ ಮಾಡ್ಕೊಳ್ತದೆ ಅಂದ್ರೆ.
ನಿನ್ನ ಆತ್ಮ ಎಂದು ಹೇಳುತ್ತೇವೆ. ನಾನು ಆತ್ಮನು ಆಕಾರದಲ್ಲಿ ಅತಿ ಸೂಕ್ಷ್ಮವಾಗಿದ್ದೇನೆ. ನಾನು ಆತ್ಮ ಅವಿಭಾಜ್ಯನಾಗಿದ್ದೇನೆ. ಯಾವುದೇ ಶಸ್ತ್ರವು ನನ್ನನ್ನು ಕತ್ತರಿಸಲಾರದು, ಅಗ್ನಿಯು ನನ್ನನ್ನು ಸುಡಲಾರದು, ಗಾಳಿಯು ನನ್ನನ್ನು ಹಾರಿಸಲಾರದು ಮತ್ತು ನೀರು ನನ್ನನ್ನು ತೊಯಿಸಲಾರದು. ಯಾವುದೇ ಭೌತಿಕ ಪದಾರ್ಥವು ನಾನು ಆತ್ಮನ ಚಲನೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ನಾನು ಆತ್ಮನು ಅವಿನಾಶಿಯಾಗಿದ್ದೇನೆ. ನನ್ನ ಅಸ್ತಿತ್ವವು ಅಥವಾ ಅವುಗಳನ್ನು ಬಹಳ ಆಳವಾಗಿ ಬೇರೂರಿಸಿಕೊಂಡಿದ್ದಾನೆಯೋ ಅಂತಹ ವ್ಯಕ್ತಿಯು ತನಗಷ್ಟೇ ಹಾನಿಯನ್ನು ಉಂಟು ಮಾಡಿಕೊಳ್ಳದೆ ಸಮಾಜ ಮತ್ತು ವಿಶ್ವದಲ್ಲಿ ನಕಾರಾತ್ಮಕ ಅನುಭವಗಳು ಮತ್ತು ಭಾವನೆಗಳನ್ನು ಹರಡಲು ಮಾಧ್ಯಮವಾಗಿ ಬಿಡುತ್ತಾನೆ. ಇದೇ ರೀತಿ ಇಂದ್ರಿಯಗಳನ್ನು ಮೆದುಳಿನ ಮೂಲಕ ನಿಯಂತ್ರಿಸುತ್ತೇನೆ. ನಾನು ಪ್ರಕಾಶಪುಂಜದಲ್ಲಿಯೇ ಅಗಣಿತ ಪ್ರಕ್ರಿಯೆಗಳು ನಡೆಯುತ್ತವೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ ನಮ್ಮ ಶಾಲೆಯಲ್ಲಿ, ನಮ್ಮ ಕಾಲೇಜಿನಲ್ಲಿ ಪ್ರಾಂಶುಪಾಲರ ಸಹಕಾರದೊಂದಿಗೆ ಇವತ್ತು ನೀವು ಬಾಲ್ಯದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥ ಅನೇಕ ಸಮಸ್ಯೆಗಳು, ಇವತ್ತು ಏಕಾಗ್ರತೆ ಇರ್ಬೋದು, ಇವತ್ತು ಓದಿನಂಥ ಸಮಸ್ಯೆಗಳಿರಬಹುದು, ಮೇಲಾಗಿ ದುಶ್ಚಟಗಳಿಗೆ ಬಲಿಯಾಗ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಂಡು ಕೇಳಿರುವಂಥದ್ದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಶಾಮುಕ್ತರಾಗಿ ಈ ದುಶ್ಚಟಗಳಿಂದ ದೂರ ಇರಬೇಕು ಅಂತೇಳಿ, ಜೊತೆಗೆ ಏಕಾಗ್ರತೆ ಮತ್ತು ಧ್ಯಾನವನ್ನು ಹೇಳ್ಕೊಟ್ಟಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದವರಿಗೆ ಇವತ್ತು ನಮ್ಮ ಶಾಲಾ ಪರವಾಗಿ ಮತ್ತು ಕಾಲೇಜಿನ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.